ಎಂಬತ್ ಸಾವಿರ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಳ್ಳೋಣ ಸರ್. ಎಂಬತ್ತೈದು ಸಾವಿರಕ್ಕೆ ಸರ್, ಅರವತ್ತೈದು ಸಾವಿರಕ್ಕೆ ಸರ್, ಎಂಬತ್ತೈದು ಸಾವಿರಕ್ಕೆ, ಎಂಬತ್ ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್. ಸೂಪರ್. ಇಪ್ಪತ್ತು ಸಾವಿರಕ್ಕೆ ಅದು ನಿಮ್ಮ ಎನ್ ಎಕ್ಸ್ ಓ ಕಾರ್ ನಲ್ಲಿ ಸರ್. ಹತ್ತು ಸಾವಿರಕ್ಕೆ ಫೈನಲ್ ಮಾಡ್ತೀನಿ ಸರ್. ತೊಂಬತ್ತೈದು ಸಾವಿರ ಸರ್.
ಬನ್ನಿ ಸರ್, ಹೆಚ್ಚು ಕಡಿಮೆ ಕೊಡೋಣ.
ಸರ್, ಯಂಗ್ಸ್ಟರ್ಸ್ ಕ್ರೇಜಿ ವೆಹಿಕಲ್ಸ್ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸರ್. ಪೋಲೋಗೆ ಒಂದು ಫ್ಯಾನ್ ಬೇಸ್ ಇದೆ ನೋಡಿ ಸರ್. ಎರಡ್ ಸಾವಿರದ ಹದಿನೈದು single owner sir, Highline variant, petrol ಅಲ್ಲಿ ಇದೆ. ಗಾಡಿ ಬೊಂಬಾಟ್ ಆಗಿದೆ ಸರ್. ಬೆಸ್ಟ್ ಪ್ರೈಸ್ ಕೊಡ್ತಾ ಇದೀವಿ. ಲೋನ್ ಕೂಡ ಆಗುತ್ತೆ ಸರ್. ಬರೀ ಐದು ಲಕ್ಷದ ಹತ್ತು ಸಾವಿರಕ್ಕೆ ಫೈನಲ್ ಮಾಡ್ತೀನಿ ಸರ್. ಹಾಗೆ ಇನ್ನೊಂದು ಗಾಡಿ ಇದೆ ನೋಡಿ ಸರ್ ನಮ್ಮಲ್ಲಿ, ಸ್ವಿಫ್ಟ್ ವಿಡಿಐ ಇದೆ. ಎರಡ್ ಸಾವಿರದ ಹದಿನೈದು sir, two thousand fourteen fifteen, second owner ಆಗಿದೆ. V D I middle version sir. ನಾವಿಲ್ಲಿ ಗ್ರಾಹಕರು ಬಂದಿದ್ದಾರೆ ಸರ್. ಗ್ರಾಹಕರಿಗೆ ಮೊದಲನೇದಾಗಿ ನಾವು ಏನ್ ಹೇಳೋದು ಅಂದ್ರೆ ಸರ್, ಗಾಡಿನ ನೋಡಿ, ನಿಮ್ಮ ಎಕ್ಸ್ಪರ್ಟ್ಸ್ನ ಕರ್ಕೊಂಬನ್ನಿ, ಮೆಕ್ಯಾನಿಕ್ನ ಕರ್ಕೊಂಬನ್ನಿ, ಸಂಪೂರ್ಣವಾಗಿ ಗಾಡಿ ಚೆನ್ನಾಗಿದೆಯಾ ಅಂತ ಮಾಹಿತಿ ತಗೊಳ್ಳಿ, ಆಮೇಲೆ ವ್ಯವಹಾರದ ಬಗ್ಗೆ ಮಾತಾಡೋಣ ಅಂತ ಹೇಳ್ತೀವಿ. ಇದು ನೋಡಿ ಸರ್, ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಸೆಕೆಂಡ್ ಓನರ್ ಸರ್. ಗಾಡಿ ಬೊಂಬಾಟ್ ಆಗಿದೆ ಸರ್. ಒಳ್ಳೆ ಮೈಲೇಜ್ ಕೊಡೋ ಗಾಡಿ ಸರ್. ಒಳ್ಳೆ ಪ್ರೈಸಿಗೆ ಕೊಡ್ತಾ ಇದೀವಿ, ನಾಲ್ಕು ಲಕ್ಷದ ಎಂಬತ್ತು ಸಾವಿರ, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಳ್ಳೋಣ ಸರ್. ಹಾಗೆ ವೋಲ್ಸ್ ವ್ಯಾಗನ್ ಅಲ್ಲಿ ಇನ್ನೊಂದು ಗಾಡಿ ಇದೆ ನೋಡಿ ಸರ್. ಪೋಲೋ ಗಾಡಿ ಇದೆ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡು ಸೆಕೆಂಡ್ ಓನರ್ ಆಗಿದೆ. Polo sir, Highline variant, best price ಕೊಡ್ತಾ ಇದೀವಿ ಬರೀ ಎರಡ್ ಲಕ್ಷದ ಎಂಬತ್ತೈದು ಸಾವಿರಕ್ಕೆ ಸರ್. ಸರ್, ಮಾರುತಿ ಸುಜುಕಿ ಸ್ವಿಫ್ಟ್ ಅಲ್ಲಿ ಎರಡ್ ಸಾವಿರದ ಹದಿನಾಲ್ಕು ಥರ್ಡ್ ಓನರ್ ಆಗಿದೆ ಸರ್. ಇದು ಅಷ್ಟೇ ಸರ್, ಡೀಸೆಲ್ ವೇರಿಯಂಟ್, ಗಾಡಿ ಬೊಂಬಾಟಾಗಿದೆ. ಬೆಸ್ಟ್ ಪ್ರೈಸ್ ಕೊಡ್ತಾ ಇದೀವಿ ಸರ್, ಬರೀ ಮೂರ್ ಲಕ್ಷದ ಎಂಬತ್ತೈದು ಸಾವಿರಕ್ಕೆ. ನೋಡಿ ಸರ್, ನಾನು ಪ್ರೈಸ್ ಹೇಳಿದಾಗಲೇ ಓಡೋಡ್ ಬರ್ತಾ ಇದ್ದಾರೆ. ಇನ್ನೊಂದು ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ ನೋಡಿ ಸರ್. ವ್ಯಾಗನರ್ ಎರಡ್ ಸಾವಿರದ ಎಂಟು ಸರ್. ಎಫ್ ಸಿ ಕೂಡ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಇದೆ ಸರ್. ಗಾಡಿ ಬೊಂಬಾಟಾಗಿದೆ, ಸಿಂಗಲ್ ಓನರ್ ಗಾಡಿ ಸರ್. ಬೆಸ್ಟ್ ಪ್ರೈಸ್ ಕೊಡ್ತಾ ಇದೀವಿ, ಬರೀ ಒಂದ್ ಲಕ್ಷದ ಎಂಬತ್ ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್. ಸೂಪರ್. ಹೌದು ಸರ್, ನೀವು ಹೇಳಿದ್ದು ಸತ್ಯ. ಬರೀ ಇ ಟಿ ಎಸ್ ಅಲ್ಲಿ ಜಿ ಡಿ ಇಲ್ಲ ಸರ್, ಇ ಟಿ ಎಸ್ ಅಲ್ಲಿ ಲಿವಾನು ಇದೆ. ಎರಡ್ ಸಾವಿರದ ಹನ್ನೆರಡು second owner sir, Toyota E T S sir. Mileage ಅಲ್ಲಿ ಬೆಸ್ಟ್ ವೆಹಿಕಲ್, ಡೀಸೆಲ್ ವೇರಿಯಂಟ್, ಎರಡ್ ಸಾವಿರದ ಹನ್ನೆರಡು ಸೆಕೆಂಡ್ ಓನರ್. ಪ್ರೈಸ್ ಬಂದು ಮೂರ್ ಲಕ್ಷದ ಎಪ್ಪತ್ ಸಾವಿರ ಕೊಡ್ತೀವಿ ಸರ್. ಮಾರ್ಕೆಟ್ ಅಲ್ಲಿ ಯಾರು ಈ ಪ್ರೈಸ್ ಕೊಡಲ್ಲ sir, but N X car ಕೊಡುತ್ತೆ ಸರ್. ಬೆಸ್ಟ್ ಪ್ರೈಸ್ ಗೆ ಕೊಡ್ತಾ ಇದೆ. ಜನರು ಮುಗಿಬಿದ್ದು ಓಡೋಡ್ ಬರ್ಬೇಕು sir. Sir, fresh F C insurance ಮಾಡಿಸ್ಕೊಡ್ತೀವಿ. ಎರಡ್ ಸಾವಿರದ ಹತ್ತು ಸರ್, ಸೆಕೆಂಡ್ ಓನರ್ ಆಗಿದೆ. ಎರಡು ಲಕ್ಷ ಸರ್, ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ ಸರ್. ಸರ್, I ten ಮ್ಯಾಗ್ನದಲ್ಲಿ ಎರಡ್ ಸಾವಿರದ ಹತ್ತು ಸರ್, ಗಾಡಿ ಬೊಂಬಾಟಾಗಿದೆ, ಸಿಂಗಲ್ ಓನರ್ ಗಾಡಿ ಸರ್. ಎರಡು ಲಕ್ಷದ ಹತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ sir. Sir, Alto eight hundred V X ಇದೆ ನೋಡಿ ಸರ್. ಎರಡ್ ಸಾವಿರದ ಹದಿನೇಳು ಸರ್, ಸಿಂಗಲ್ ಓನರ್ ಗಾಡಿ ಸರ್. ಬೆಸ್ಟ್ ಪ್ರೈಸ್ ಕೊಡ್ತಾ ಇದೀವಿ ಸರ್, ಎರಡು ಲಕ್ಷದ ಎಪ್ಪತ್ತು ಸಾವಿರಕ್ಕೆ, ಅದು ನಿಮ್ಮ ಎನ್ ಎಕ್ಸ್ ಓ ಕಾರ್ನಲ್ಲಿ sir. Sir, I twenty sports ಇದೆ. ಎರಡ್ ಸಾವಿರದ ಹದಿನೈದು ಸಿಂಗಲ್ ಓನರ್ ಸರ್. ಓಡಿದ್ದು ಕಮ್ಮಿ ಇದೆ. ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ ಸರ್, ನಾಲ್ಕು ಲಕ್ಷದ ತೊಂಬತ್ತೈದು ಸಾವಿರ ಸರ್.
ಬನ್ನಿ ಸರ್, ಹೆಚ್ಚು ಕಡಿಮೆ ಕೊಡೋಣ.
ಸರ್, ಎರಡ್ ಸಾವಿರದ ಹತ್ತು I twenty era ಇದೆ ನೋಡಿ ಸರ್. ಬೆಸ್ಟ್ ಪ್ರೈಸಿಗೆ ಕೊಡ್ತಾ ಇದೀವಿ ಬರೀ ಒಂದ್ ಲಕ್ಷದ ಅರವತ್ತೈದು ಸಾವಿರಕ್ಕೆ ಸರ್. ಡಸ್ಟ್ ಆಗಿದೆ ಅಂತ ಬೇಜಾರ್ ಮಾಡ್ಕೋಬೇಡಿ ಸರ್. ಮರ ಗಿಡಗಳ ನೆರಳಲ್ಲಿ ಸ್ವಲ್ಪ ಹೂ ಬಿದ್ದಿದೆ ಅಷ್ಟೇ ಸರ್. ಸರ್, ಹೋಂಡಾದಲ್ಲಿ ಒಂದು ಒಳ್ಳೆ ಗಾಡಿ ಇದೆ ನೋಡಿ ಸರ್. ಮೊಬಿಲಿಯೋ ಗಾಡಿ ಇದೆ, I D tech sir, diesel variant, seven seater ಗಾಡಿ ಸರ್. ಶೋರೂಮ್ ಕಂಡೀಷನ್ ಇರೋ ಗಾಡಿ sir. Best driven sir. Best price ಅಲ್ಲಿ ಕೊಡ್ತಾ ಇದೀವಿ ಬರೀ ಐದು ಲಕ್ಷಕ್ಕೆ, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಡೋಣ sir. Mahindra X V five hundred sir, ಆನೆ ಪ್ಲಸ್ ಅಂಬಾರಿ ಸರ್. ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ ಆರು ಲಕ್ಷದ ಅರವತ್ತು ಸಾವಿರಕ್ಕೆ.
ಎರಡ್ ಸಾವಿರದ ಹದಿನಾಲ್ಕು two thousand fourteen single owner W eight sir diesel variant ಓಡಿದ್ದು ಬರೀ ತೊಂಬತ್ತೊಂಬತ್ತು ಸಾವಿರ ಕಿಲೋಮೀಟರ್ ಅಷ್ಟೇ ಸರ್. ಶೋರೂಮ್ ಹಿಸ್ಟ್ರಿ ಕೂಡ ಇದೆ. ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದೀವಿ ಆರು ಲಕ್ಷದ ಅರವತ್ತು ಸಾವಿರ. ಚಿಕ್ಕದಾಗಿ ನೆಗೋಷಿಯಬಲ್ ಮಾಡಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ ಸರ್. ಆಪಲ್ ಶೇಪ್ ಅಲ್ಲಿ ಡಿಸೈರ್ ವಿ ಎಕ್ಸ್ ಇದೆ ನೋಡಿ ಸರ್. ಎರಡ್ ಸಾವಿರದ ಇಪ್ಪತ್ತು sir, two thousand twenty second owner ಆಗಿದೆ. ಶೋರೂಮ್ ಹಿಸ್ಟ್ರಿ ಕೂಡ ಇದೆ ಸರ್. ಓಡಿದ್ದು ಬರೀ ಅರವತ್ತು ಸಾವಿರ ಕಿಲೋಮೀಟರ್ ಅಷ್ಟೇ ಸರ್. ಬರೀ ಆರು ಲಕ್ಷ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸರ್. ಸರ್, ಸ್ಕೂಟಿ ಬೇಸಲ್ಲೇ ಬರೀ ಸ್ಟೇರಿಂಗ್ ಅಲ್ಗಾಡ್ಸೋದು ಅಷ್ಟೇ ಸರ್. ಎರಡ್ ಸಾವಿರದ ಹನ್ನೊಂದು ಸರ್, ಎರಡ್ ಸಾವಿರದ ಹನ್ನೊಂದು single owner, I ten sports variant, ಅದರಲ್ಲಿ ಆಟೋಮೆಟಿಕ್ ಟ್ರಾನ್ಸ್ಮಿಷನ್, ಗಾಡಿ ಬಂಬಾಟ್ ಆಗಿದೆ. ಎರಡು ಲಕ್ಷದ ಐವತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್. ಸರ್, ಗ್ರ್ಯಾಂಡ್ ಐಟೆನ್ ಅಲ್ಲಿ ನಮ್ಮ ಹತ್ರ ಎರಡು ಗಾಡಿ ಇದೆ ನೋಡಿ ಸರ್. ಎರಡ್ ಸಾವಿರದ ಹತ್ತೊಂಬತ್ತು single owner sir, Grand i ten sports, best price ಅಲ್ಲಿ ಕೊಡ್ತಾ ಇದೀವಿ ನಾಲ್ಕು ಲಕ್ಷದ ಅರವತ್ತೈದು ಸಾವಿರಕ್ಕೆ. ಹಾಗೆ ನಲ್ವತ್ತೆರಡು ಸಾವಿರ ಕಿಲೋಮೀಟರ್ ಓಡಿದ್ದು ಜಾಫ್ರಾನ್ ಕಲರ್ಲಿರೋ Grand i ten Magna sir, best price ಅಲ್ಲಿ ಕೊಡ್ತಾ ಇದೀವಿ ಬರೀ ಮೂರು ಲಕ್ಷದ ಹತ್ತು ಸಾವಿರಕ್ಕೆ ಸರ್. ಸರ್, ಗ್ರೀನ್ ಬೋರ್ಡ್ ನೋಡಿದ್ರಿ, ವೈಟ್ ಬೋರ್ಡ್ ನೋಡಿದ್ರಿ ಸರ್. ಇಲ್ಲೊಂದು ನೋಡಿ ಸರ್, ಯೆಲ್ಲೋ ಬೋರ್ಡ್ ಅಲ್ಲಿ ಟಾಟಾ ಜೆಸ್ಟ್ ಗಾಡಿ ಕೊಡ್ತಾ ಇದೀವಿ ಸರ್. ಎರಡ್ ಸಾವಿರದ ಹದಿನಾರು ಸರ್. ನಮ್ಮ ಅಭಿಲಾಷೆ ಒಂದೇ ಸರ್, ಎನ್ ಎಕ್ಸ್ ಓ ಕಾರ್ನಲ್ಲಿ ದುಡ್ಕೊಂಡು ತಿನ್ನೋರಿಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಆಗಬೇಕು ಅಂತ. ಅದಕ್ಕೆ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದೀವಿ, ಬರೀ ಒಂದ್ ಲಕ್ಷದ ಅರವತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್. ಸರ್, ಟಾಟಾ ಟಿಯಾಗೋ ಇದೆ, ಎರಡ್ ಸಾವಿರದ ಹದಿನೆಂಟು sir, two thousand eighteen third owner ಆಗಿದೆ. ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇದೀವಿ ಸರ್, ಬರೀ ಮೂರು ಲಕ್ಷಕ್ಕೆ ಸರ್. ಅದು ಡೀಸೆಲ್ ಗಾಡಿ. ಹಾಗೆ ಇನ್ನೊಂದು ಡೀಸೆಲ್ ಗಾಡಿ ಇದೆ ನೋಡಿ ಸರ್, ಎರಡ್ ಸಾವಿರದ ಹದಿನಾಲ್ಕು ಸಿಂಗಲ್ ಓನರ್ ಆಗಿರೋ I D tech Honda City ಇದೆ ಸರ್. ನಿಮ್ ಕಣ್ಮುಂದೆ ಓಡಿದ್ದು ಕಮ್ಮಿ ಇದೆ ಸರ್. ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ. ಬೆಸ್ಟ್ ಪ್ರೈಸ್ ನಾಲ್ಕು ಲಕ್ಷದ ಅರವತ್ತು ಸಾವಿರ ಕೊಟ್ಬೇಡ ಸರ್. ಆರಾಮಾಗಿ ಹೋಂಡಾ ಸಿಟಿ ಡೀಸೆಲ್ ಗಾಡಿ ತಗೊಂಡೋಗಿ sir. I ten sports C N G with petrol. C N G ಅಲ್ಲಿ ಯಾರಾದ್ರೂ ಒಂದು ಒಳ್ಳೆ ಗಾಡಿ ನೋಡ್ತಾ ಇದ್ದೀರಾ, C N G with petrol ಅಲ್ಲಿ, ಅದು I ten sports ಅಲ್ಲಿ ಗಾಡಿ ಇದೆ. ಪ್ರೈಸ್ ಬಂದು ಒಂದ್ ಲಕ್ಷದ ಎಂಬತ್ತು ಸಾವಿರ ಕೊಡ್ತಾ ಇದೀವಿ. ಎರಡ್ ಸಾವಿರದ ಹತ್ತು, ಥರ್ಡ್ ಓನರ್ ಆಗಿದೆ ಸರ್. ಮಾರುತಿ ಸುಜುಕಿಯಲ್ಲಿ ಎ ಸ್ಟಾರ್ ಇದೆ, ಎರಡ್ ಸಾವಿರದ ಹತ್ತು, ಸೆಕೆಂಡ್ ಓನರ್ ಆಗಿದೆ. Fresh F C and insurance ಮಾಡ್ಕೊಡ್ತೀವಿ. ಬರೀ ಒಂದ್ ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀವಿ sir. Sir, Alto L X ಇದೆ ಸರ್, ಬರೀ ತೊಂಬತ್ತೈದು ಸಾವಿರಕ್ಕೆ ಆಸ್ it is condition ಕೊಡ್ತಾ ಇದೀವಿ ಸರ್. ಎರಡ್ ಸಾವಿರದ ಐದು ಸಿಂಗಲ್ ಓನರ್ ಗಾಡಿ sir. Sir, Grand i ten Magna sir, ಎರಡ್ ಸಾವಿರದ ಹದಿನೈದು sir, two thousand fifteen single owner ಗಾಡಿ ಸರ್. ಓಡಿದ್ದು ಕಮ್ಮಿ ಇದೆ. ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ, ಮೂರು ಲಕ್ಷದ ನಲವತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ತೀನಿ ಸರ್. ಸರ್, ಎರಡ್ ಸಾವಿರದ ಹದಿನೇಳು ಸಿಂಗಲ್ ಓನರ್ ಆಗಿರೋ ಆಲ್ಟೋ ಏಟ್ ಹಂಡ್ರೆಡ್ ಇದೆ ಸರ್. ಎರಡು ಲಕ್ಷದ ಎಪ್ಪತ್ತು ಸಾವಿರ, ಸ್ಲೈಟ್ಲಿ ನೆಗೋಷಿಯಬಲ್ ಮಾಡ್ಕೊಂಡ ಸರ್, ಅದು ನಿಮ್ಮ ಎನ್ ಎಕ್ಸ್ ಕಾರ್ನಲ್ಲಿ ಸರ್. ರೆನಾಲ್ಟ್ ಪಲ್ಸ್ ಡೀಸೆಲ್ ಅಲ್ಲಿ ಎರಡ್ ಸಾವಿರದ ಹನ್ನೆರಡು ಸಿಂಗಲ್ ಓನರ್ ಆಗಿದೆ ಸರ್. ಗಾಡಿ ಬೊಂಬಾಟಾಗಿದೆ, ಓಡಿದ್ದು ಕಮ್ಮಿ ಇದೆ ಸರ್. ಟೈರ್ ಕಂಡೀಷನ್ ತುಂಬಾ ಚೆನ್ನಾಗಿದೆ. ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ, ಬರೀ ಎರಡ್ ಲಕ್ಷದ ನಲವತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್. ಹಾಗೆ I ten Magna ಇದೆ ನೋಡಿ ಸರ್. I ten Magna ಎರಡ್ ಸಾವಿರದ ಹದಿನಾಲ್ಕು ಸಿಂಗಲ್ ಓನರ್ ಆಗಿದೆ sir. Two thousand fourteen single owner ಆಗಿದೆ. ಗಾಡಿ ತುಂಬಾ ಔಟ್ಲುಕಿಂಗ್ ತುಂಬಾ ಚೆನ್ನಾಗಿದೆ ಸರ್. ಇಂಟೀರಿಯರ್ ಅಷ್ಟೇ ತುಂಬಾ ಚೆನ್ನಾಗಿದೆ, ಸ್ಪೀಷಿಯಸ್ ಇದೆ. ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ, ಎರಡ್ ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ತೀನಿ sir. Sir, two thousand ten sir, WagonR ಇದೆ. ಎರಡ್ ಸಾವಿರದ ಮೂವತ್ತರ ತನಕ ಎಫ್ ಸಿ ಇದೆ ಸರ್. ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಇದೆ. ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ, ಒಂದ್ ಲಕ್ಷದ ಎಂಬತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ತೀನಿ ಸರ್. ಯಾವ ವೆಹಿಕಲ್ ಬೇಕು, ಯಾವ ಬ್ರ್ಯಾಂಡ್ ಬೇಕು, ಯಾವ ಕಲರ್ ಬೇಕು, ಎಲ್ಲ ವೆಹಿಕಲ್ ಲಭ್ಯವಿದೆ ಸರ್. ನೀವು ಕ್ವಿಡ್ ಎಲ್ಲಿದೆ ಅಂತ ಕೇಳ್ತಾ ಇದ್ರಿ, ಅದು ಸಿಲ್ವರ್ ಕಲರ್ ಅಲ್ಲಿ ಇದೆಯಾ ಅಂತ ಕೇಳ್ತಾ ಇದ್ರಿ. ನೋಡಿ ಸರ್, ಎರಡ್ ಸಾವಿರದ ಹದಿನಾರು ಸಿಂಗಲ್ ಓನರ್ ಗಾಡಿ ಸರ್, ಸಿಲ್ವರ್ ಕಲರ್ ಅಲ್ಲೇ ಇದೆ, ಓಡಿದ್ದು ಕಮ್ಮಿ ಇದೆ, ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ. ಎರಡು ಲಕ್ಷದ ಅರವತ್ತು ಸಾವಿರ. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಎರಡೂವರೆ ಲಕ್ಷ ಕೊಟ್ಬಿಡೋಣ ಸರ್. ಸರ್, ಸ್ವಿಫ್ಟ್ ಅಲ್ಲಿ ವಿ ಡಿ I ಎರಡ್ ಸಾವಿರದ ಹದಿನೈದು ಸೆಕೆಂಡ್ ಓನರ್ ಸರ್. ಗಾಡಿ ಗ್ರೇ ಕಲರ್ ಇದೆ, ಶೋರೂಮ್ ಕಂಡೀಷನ್ ಇರೋ ಗಾಡಿ ಸರ್. ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ, ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ sir. E T S G D petrol ಅಲ್ಲಿ ನೋಡಿದ್ರಿ, ಹಾಗೆ ಇ ಟಿ ಎಸ್ ಲಿವಾ ಡೀಸೆಲ್ ಅಲ್ಲಿ ನೋಡಿದ್ರಿ, ಹಾಗೆ E T S G D ಇಲ್ಲೊಂದು ನೋಡಿ ಡೀಸೆಲ್ ಅಲ್ಲಿ ಇದೆ. ಎರಡ್ ಸಾವಿರದ ಹನ್ನೆರಡು ಸೆಕೆಂಡ್ ಓನರ್, ಪ್ರೈಸ್ ಬಂದು ಬರೀ ಮೂರ್ ಲಕ್ಷ ಕೊಡ್ತಾ ಇದೀವಿ ಸರ್. ಇ ಟಿ ಎಸ್ ಗಾಡಿ ಕೊಡ್ತಾ ಇದೀವಿ. ಮೈಲೇಜ್ ಅಲ್ಲಿ ಬೆಸ್ಟ್ ವೆಹಿಕಲ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಟೊಯೋಟಾ ಗಾಡಿ ಬೆಸ್ಟ್ ಪ್ರೈಸ್ ಕೊಡೋಣ ಸರ್. ಎನ್ ಎಕ್ಸ್ ಕಾರಲ್ಲಿ ಬನ್ನಿ, ಓಡಿ ಓಡಿ ಬನ್ನಿ ಸ್ನೇಹಿತರೆ, ಇವತ್ತೇ ಬಂದು ತಗೊಂಡೋಗಿ ಬರೀ ಮೂರ್ ಲಕ್ಷಕ್ಕೆ. ಮಾರುತಿ ಸುಜುಕಿಯಲ್ಲಿ ಡೀಸೆಲ್ ಗಾಡಿ ಇದೆ, ಎರಡ್ ಸಾವಿರದ ಎಂಟು ಸಿಂಗಲ್ ಓನರ್ ಸರ್. ಅದು ಡೀಸೆಲ್ ಗಾಡಿ V D I sir. Best price ಅಲ್ಲಿ ಕೊಡ್ತಾ ಇದೀವಿ, ಬರೀ ಎರಡ್ ಲಕ್ಷದ ಅರವತ್ ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀವಿ ಸರ್. ಹೌದು ಸರ್, ಕರೆಕ್ಟ್ ಆಗಿ ಹೇಳ್ತಾ ಇದ್ರಿ ನೀವು. ಎಲ್ಲ ಬ್ರ್ಯಾಂಡ್ ಆಯ್ತು. ಚವರ್ಲೆಟ್ ಎಲ್ಲಿದೆ ಅಂತ ಕೇಳ್ತಾ ಇದ್ರಲ್ಲ ಸರ್, ಚವರ್ಲೆಟ್ ಅಲ್ಲಿ ಸೆವೆನ್ ಸೀಟರ್ ಗಾಡಿ ಇದೆ ಸರ್. ಎರಡ್ ಸಾವಿರದ ಹದಿಮೂರು ಟಾಪ್ ಎಂಡ್ ಗಾಡಿ, ಅದು ಸಿಂಗಲ್ ಓನರ್ ಗಾಡಿ ಸರ್. ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ ಸರ್. ಎಷ್ಟು ಪ್ರೈಸ್ ಕೊಟ್ಟು ಮಾಡ್ಬೋದು ಸರ್ ಇದು ಗಾಡಿ?
ಸರ್, ನಂಗೆ ತಿಳಿದಂಗೆ ಒಂದು ಐದು ಲಕ್ಷ.
ಐದು ಲಕ್ಷ ಅಲ್ಲ ಸರ್, ಬರೀ ಮೂರ್ ಲಕ್ಷದ ಮೂವತ್ ಸಾವಿರ ಕೊಡ್ತಾ ಇದೀವಿ ಸರ್. ಸೆವೆನ್ ಸೀಟರ್ ಗಾಡಿ sir.
Super sir, super.
ಎಲ್ಲೋ ಬೋರ್ಡ್ ಅಲ್ಲಿ ಇನ್ನೊಂದು ಗಾಡಿ ಇದೆ ನೋಡಿ ಸರ್. ಫೋರ್ಡ್ ಆಸ್ಪೈರ್ ಗಾಡಿ, ಎರಡ್ ಸಾವಿರದ ಹದಿನೇಳು ಸೆಕೆಂಡ್ ಓನರ್ ಆಗಿದೆ ಸರ್. ಗಾಡಿ ಶೋರೂಮ್ ಕಂಡೀಷನ್ ಇರೋ ಗಾಡಿ sir. Best driven, best price ಅಲ್ಲಿ ಕೊಡ್ತಾ ಇದೀವಿ. ಬರೀ ಎರಡ್ ಲಕ್ಷದ ಐವತ್ತು ಸಾವಿರಕ್ಕೆ ಟಿಲ್ ಸಿ ಸಿ ತನಕ ಮಾಡ್ಕೊಡ್ತೀವಿ ಸರ್.